ವೀಕ್ಷಕರೇ, ದೇಶಾದ್ಯಂತ ಹದಿನೇಳನೇ ಲೋಕಸಭಾ ಚುನಾವಣಾದ ಒಂದು ಬಿಸಿ ತಟ್ಟಿದೆ. ಅದೇ ರೀತಿ ಬಿಸಿಲು ನಾಡಂತಹ ವಿಜಯಪುರದಲ್ಲೂ ಕೂಡ ಈ ಒಂದು ಬಿಸಿ ತಟ್ಟದೇ ಇರದು ಇಲ್ಲೂ ಕೂಡ ಈ ಈ ಕಾವು ಏರ್ತಾನೆ ಇದೆ. ಇಲ್ಲಿ ಎಂಟು ವಿಧಾನಸಭಾ ಮತಕ್ಷೇತ್ರಗಳನ್ನ ಹೊಂದಿರುವಂತಹ ಈ ವಿಜಯಪುರ ಒಂದು ತಲಾ ಒಂದು ಮೂರು ಕ್ಷೇತ್ರವನ್ನ ಬಿಜೆಪಿ ಹಾಗೂ ಮೂರು ಕ್ಷೇತ್ರವನ್ನ ಕಾಂಗ್ರೆಸ್ ಹಾಗೂ ಎರಡು ಕ್ಷೇತ್ರವನ್ನ ಜೆ ಡಿ ಎಸ್ ಪಡೆದುಕೊಂಡಿದೆ. ಸ್ವತಂತ್ರ ನಂತರ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳರ ನಂತರ ಇಲ್ಲಿ ಕಾಂಗ್ರೆಸ್ನ ಮುಷ್ಟಿಯಲ್ಲಿದ್ದಂತಹ ವಿ ವಿಜಯಪುರ ನಂತರ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ನಂತರ ಇದು ಒಂದು ಬಿಜೆಪಿಯ ಮುಷ್ಟಿಯಲ್ಲಿದೆ. ಅಂದ್ರೆ ಯತ್ನಾಳ್ ಅವರ ಒಂದು ಗೆಲುವಿನ ನಗೆಯ ನಂತರ ಬಿಜೆಪಿಯ ಬಿಜೆಪಿಯ ಕೈಯಲ್ಲಿದೆ. ಅಂದ್ರೆ ಈಗ ಯತ್ನಾಳ್ ಅವರು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ನಂತರ ಗೆಲುವಿನ ನಗೆ ಬೀರಿದ್ರೆ ಈಗ ಜಿಗಜಿಣಗಿ ಅವರು ಅದನ್ ಅದರ ಒಂದು ನಗುವನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಈಗ ಪ್ರಸ್ತುತವಾಗಿ ಹೇಳೋದಾದ್ರೆ ಇಲ್ಲಿ ಜೆ ಡಿ ಎಸ್ನ ಅಭ್ಯರ್ಥಿಯಾಗಿ ಸುನೀತಾ ದೇವಾನ್ ಚೌಹಾಣ್ ಅವರು ನಿಂತಿದ್ರೆ ಈ ಕಡೆ ಬಿಜೆಪಿಯಿಂದ ಜಿಗಜಿಣಗಿ ಅವರು ಸ್ಪರ್ಧಿಸ್ತಾ ಇದ್ದಾರೆ. ಇಲ್ಲಿ ಮೋದಿಯ ಅಲೆಯನ್ನ ಆ, ಹೊಂದಿದ್ದಂತಹ ಜಿಗಜಿಣಗಿ ಅವರು ಗೆದ್ದು ಗೆಲುವಿನ ನಗೆ ಬೀರ್ತಾರ ಅಥವಾ ಶಾಸಕರ ಒಂದು ಮೈತ್ರಿ ಶಾಸಕರ ಆ, ಒಂದು ಆ, ಸಮಬಲದಿಂದ ಅವರ ಒಂದು ಬೆಂಬಲದಿಂದ ಸುನೀತಾ ಚೌಹಾಣ್ ಅವರು ಗೆಲುವಿನ ನಗೆ ಬೀರ್ತಾರ, ಕಾದು ನೋಡ್ಬೇಕಿದೆ. ಆದ್ರೆ ಮತದಾನ ಪ್ರಭು ಯಾರ ಕೈ ಹಿಡಿಯಲಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ. ಹಾಗಿದ್ರೆ ಅವರ ಜನಾಭಿಪ್ರಾಯ ಕೇಳ್ಕೊಂಡ್ ಬರೋಣ. ನಮಸ್ತೆ ಸರ್.
ನನ್ನ ಹೆಸರು ನಿಜಲಿಂಗಯ್ಯ.
ಸರ್, ಯಾರು ಓಟ್ ಹಾಕ್ತಿದ್ದೀರಾ?
ನಾವು ಯಾರು ಯೋಗ್ಯವಾದಂಥ ಕೆಲಸವನ್ನು ಮಾಡಿದಾರೆ ಅವ್ರಿಗೆ ಓಟ್ ಹಾಕ್ಬೇಕಂತ ಅಭಿಪ್ರಾಯ. ಇವರು ಅವರು
ಸರ್ ಇಲ್ಲಿವರೆಗೂ ಯಾರು ಯೋಗ್ಯವಾಗಿ ಕೆಲಸ ಮಾಡಿದಾರೆ ಅನ್ಸುತ್ತೆ?
ಇಲ್ಲಿವರೆಗೂ ಕೂಡ ಯಾರೂ ಅಷ್ಟೊಂದು ಹೇಳುವಂಥ ಕಾರ್ಯಗಳೇನಾಗಿಲ್ಲ. ಆದರೂ ಕೆಲವೊಬ್ಬರು ಕೆಲವೊಂದು ಕಾರ್ಯಗಳು ಮಾಡಿದರು, ಇನ್ನೂ ಕೆಲವು ಭಾಳ ಉಳ್ದವು ಕಾರ್ಯಕ್ರಮ ಮಾಡುವಂಥದ್ದು. ಯೋಗ್ಯ ಅಭ್ಯರ್ಥಿಯನ್ನು ಆರಿಸಿ ತರೋದು ಮತದಾರರ ಒಂದು ಹುಮ್ಮಸ್ಸು ಹುರುಪಿನಿಂದ ಮಾಡಿದ್ರೆ ಒಳ್ಳೆಯ.
ಸರ್, ಯಾರು ಪ್ರಧಾನಿ ಆಗ್ಬೇಕು ಅಂತ ನಿಮ್ಮ ಆಸೆ?
ಪ್ರಧಾನಿ ಆಗ್ಬೇಕಂದ್ರೆ ಮೋದಿಯವರ ಪ್ರಧಾನಿ ಆಗಬೇಕು ನಮ್ಮ ಅನಿಸಿಕೆ, ಅಭಿಪ್ರಾಯ.
ರಾಹುಲ್ ಗಾಂಧಿಗೆ ಯಾಕೆ ಚಾನ್ಸ್ ಕೊಡಬಾರ್ದು?
ನಾವು ಕೊಡೋದಿಲ್ಲ.
ಯಾಕೆ ಸರ್?
ಯಾಕನ್ನುವಂಥದ್ದೇನಿಲ್ಲ, ನಮ್ಮ ದೇಶಕ್ಕೆ ಈಗಾಗಲೇ ಸಾಕಷ್ಟು ಆ, ಉತ್ಸಾಹಿ ತರುಣರಿಗೂ ಕೂಡ ಅನೇಕ ರೀತಿಯ ಅನುಕೂಲತೆಗಳನ್ನು ಮಾಡಿಕೊಡ್ತಾನೆ. ಅದಕ್ಕೆ
ನಮಸ್ತೆ ಸರ್, ನೀವು ಯಾರಿಗೆ ಓಟ್ ಹಾಕ್ತಾ ಇದ್ದೀರಾ?
ನಾವು ಜೆ ಡಿ ಎಸ್ಗೆ ಹಾಕ್ತಾಯಿದ್ರು ಮೇಡಮ್.
ಸರ್, ಈ ಸುನಿತಾ ಚೌಹಾಣ್ ಅವ್ರನ್ನ ಗೆಲ್ಲಿಸ್ತಾ ಇದ್ದೀರಾ?
ಹಾಂ, ಗೆಲ್ಲಿಸ್ತಾ ಇದ್ರು ಏನಿಲ್ಲ ರೀ, ಅವರು ಚಲೋ ಒಳ್ಳೇದ್ರ ಕೆಲಸ ಮಾಡ್ತಾರೆ ಅಂತ ಆಡಿಸ್ತಾ ಇರೋದು.
ಸರ್, ಕಾರಣ ಏನು? ಅಂದ್ರೆ ಮೈತ್ರಿ ಪಕ್ಷಕ್ಕೆ ನಿಮ್ಮ ಓಟು?
ಹಾಂ ನಮ್ಮ ಮೈತ್ರಿ ಪಕ್ಷಕ್ಕೆ ಓಟ್ರಿ ನಮ್ಮದು.
ಸರ್, ಮೋದಿಗೆ ಯಾಕೆ ಚಾನ್ಸ್ ಕೊಡ್ತಿಲ್ಲ?
ಮೋದಿ ಏನು ಚಾನ್ಸ್ ಕೊಡಿದ್ರೆ ಎಲ್ಲ ಕೊಟ್ಟು ನೋಡಿವಲ್ಲ ರೀ ಮತ್ತೆ ಏನದ ಚಾನ್ಸ್ ಕೊಟ್ಟರು ಏನಾಗಿಲ್ಲ.
ಸರ್, ಐದು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿಗಳು ನಿಮ್ಗೆ ಕಂಡು ಬಂದಿಲ್ವಾ?
ಏನೂ ಆಗಿಲ್ಲ ರೀ, ಏನೂ ಕಂಡು ಬಂದಿಲ್ಲ ರೀ.
ಓಕೆ ಸರ್, ನೀವು ಯಾರಿಗೆ ಓಟ್ ಹಾಕ್ತೀರಾ?
ನಾ ಜೆ ಡಿ ಎಸ್ಗೆ ರೀ.
ಸರ್, ನೀವು ಜೆ ಡಿ ಎಸ್ಗೆನೆ. ಸರ್, ಯಾಕೆ ಮೋದಿಗೆ ಬೆಂಬಲ ಕೊಡಬಾರ್ದು?
ಏನು ಕೆಲಸ ಮಾಡಿದೆ, ಏನು ಮಾಡಿಲ್ಲ ರೀ. ನಾ ಜೆ ಡಿ ಎಸ್ಗೆ ಓಟ್ ಹಾಕ್ತೇವೆ, ಜೆ ಡಿ ಎಸ್ ಹಾಕ್ತೇವೆ ರೀ.
ಜೆ ಡಿ ಎಸ್ ಬರ್ತೈತಿ.
ಜೆ ಡಿ ಎಸ್ಸಿಗೆ ಬರ್ತೇವೆ.
ಅಂದ್ರೆ ನೀವು ರಾಹುಲ್ ಗಾಂಧಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ?
ಹಾಂ, ರಾಹುಲ್ ಗಾಂಧಿ ಸಪೋರ್ಟ್ ಮಾಡ್ತೇವೆ ರೀ.
ಓಕೆ ಸರ್, ನೋಡಿದ್ರಲ್ಲ ವೀಕ್ಷಕರೇ, ಇವರ ಒಂದು ಅಭಿಪ್ರಾಯ ರಾಹುಲ್ ಗಾಂಧಿ ಕಡೆ ಇದೆ, ಇವರ ಒಂದು ಮತ ರಾಹುಲ್ ಗಾಂಧಿಯನ್ನ ತೋರಿಸ್ತಾ ಇದೆ. ಸರ್ ನಮಸ್ತೆ.
ನಮಸ್ಕಾರ ರೀ.
ಸರ್, ನೀವು ಯಾರು ಓಟ್ ಹಾಕ್ತಿದ್ದೀರಾ?
ನಾವು ಹೇಳುದಿಲ್ಲ ರೀ ನಾವು ಯಾವಾಗ ಯಾರಿಗೆ ಹಾಕಬೇಕು ಹಾಕ್ತೀವಿ, ತಾರೀಕು ತಾರೀಕು ಬರಲಿ ಅವಾಗ ಹಾಕ್ತೀವಿ ರೀ.
ಸರ್, ಒಳ್ಳೆ ಕೆಲಸ ಮಾಡಿದವ್ರು ಯಾರಂತ ಅನಿಸ್ತಾ ಇದೆ ಈಗ ನಿಮಗೆ?
ಅದು ಒಳ್ಳೆ ಕೆಲಸ ಅದು ಇದು ಈ ಐದು ವರ್ಷನಾಗ ಏನೂ ಆಗಿಲ್ಲ ರೀ. ಈ ಇಲೆಕ್ಷನ್ದಾಗ ಗೊತ್ತಾಗ್ತೈತೆ ರೀ ಏನಾಗಿದೆ ಆಗಿಲ್ಲ ಅಂತ.
ಅಂದ್ರೆ ನೀವು ಕೆಲಸ ಮಾಡಿದವ್ರಿಗೆ ಓಟ್ ಹಾಕ್ತಾ ಇದ್ದೀರಾ?
ಹಾಂ, ಕೆಲಸ ಮಾಡಿದ್ರೆ ಓಟ್ ಹಾಕ್ತೀವಿ ರೀ.
ಓಕೆ, ಇನ್ನು ಬನ್ನಿ ವೀಕ್ಷಕರೇ, ಮತ್ತು ಈ- ಮತ್ತೊಬ್ಬರ ಒಂದು ಸಲಹೆಗಳನ್ನ ಇಲ್ಲಿ ಕೇಳೋಣ ನಾವು. ನಮಸ್ತೆ ಸರ್.
ಮಾರುತಿ ರೀ.
ಹಾ ಸರ್, ಯಾರಿಗೆ ಓಟ್ ಹಾಕ್ತಾ ಇದ್ದೀರಾ?
ಸ್ವತಂತ್ರ ಪಕ್ಷ ಯಾರಂದ್ರೆ ಅವ್ರಿಗೆ ಹಾಕ್ತೀವಿ ನಾವು ಓಟ್. ಈ ಕಡೆ ಬಿ
ಸರ್ ಮೋದಿಗೆ ಅವಕಾಶ ಕೊಡ್ತಿಲ್ವಾ?
ಇಲ್ಲ ರೀ.
ಸರ್, ಯಾಕೆ?
ಅಚ್ಚಾ ದಿನ ಆಯಂಗೆ, ಅಚ್ಚಾ ದಿನ ಆಯಂಗೆ ಅಂತ ಹೇಳಿದ್ರು. ಇಲ್ಲಿ ಮ ಗೌರ್ಮೆಂಟ್ದವರು ಪರ್ಮಿಟ್ ಚಾಲು ಮಾಡ್ಯಾರ ರೀ. ಎರಡು ನೂರು ರೂಪಾಯಿ ಬಾಡಿಗೆ ಆಗ್ಬೇಕಾದ್ರೆ ನಮ್ಗೆ ಕಷ್ಟ ನಮಗೆ ಗೊತ್ತೈತಿ. ಪರ್ಮಿಟ್ ಬಂದ್ ಮಾಡತ್ತೇಳಿ ನಾವು ದಿನ ಆರ್ ಟಿ ಆಫೀಸ್ಗೆ ಹೋಗಿ ಹೇಳಿದ್ರು ಬಂದ್ ಮಾಡ್ತಾ ಇಲ್ಲ ಮೇಡಮ್. ಇಲ್ಲಿ ಬಂಗಾರ ಒತ್ತಿ ಇಟ್ಟು ವಾರದ ಬಡ್ಡಿ ಹಂಗೆ ರೊಕ್ಕ ತೆಗೆದು ಹಂಗೆ ತೆಗೆದು ಎಲ್ಲ ತಂದು ಸಾಲ ಮಾಡಿ ಗಾಡಿ ತೊಗೊಳತ್ತಾರ ಬಡವರು. ಇದಟ್ಟು ಲೈಸೆನ್ಸ್ ಇಲ್ಲಾರ್ದವರು ಗಾಡಿ ನಡೆಸತ್ತಾರ, ಲೈಸೆನ್ಸ್ ಇದ್ದವರು ನಡೆಸತ್ತಾರ ಮೇಡಮ್. ಅದು ನಾವು ಎಲ್ಲ ಹೇಳಿದ್ರು ಯಾರೂ ಕೇಳಾಕ್ತಾರಿಲ್ಲ. ಹೀಗಾಗಿ
ಸರ್, ಮೋದಿಗಿಂತ ಮೊದಲು ಬಂದಾಗ ಇವೆಲ್ಲಾನು ನಿಮ್ಗೆ ಪರಿಹಾರ ಆಗಿತ್ತಾ?
ಇಲ್ಲ ಮೇಡಮ್, ಇದು ಚಾಲು ಆಗಿ ಎರಡು ಸಾವಿರ ಹದಿನೆಂಟಕ್ಕೆ ಚಾಲು ಮಾಡ್ಯಾರ ರೀ. ಬಂದ್ ಮಾಡಂದ್ರೆ ಯಾರೂ ಕೇಳಲ್ಲ. ನಮ್ಮ ಇಂಥವು ಹಳೆ ಹಳೆ ರಿಕ್ಷಾದವ್ರು ಮೇಡಮ್, ಇದ್ರ ಬಗ್ಗೆ ಎರಡು ನೂರು ರೂಪಾಯಿ ಬಾಡಿಗೆ ಆಗ್ಬೇಕಾದ್ರೆ ನಮ್ದು ನಡೆಯಂಗಿಲ್ಲ
ಸರ್, ಮತ್ತೊಂದು ಅವಕಾಶ ಯಾಕೆ ಕೊಟ್ಟು ನೋಡಬಾರ್ದು? ಮುಂದೆ ಅಭಿವೃದ್ಧಿ ಆಗಲ್ಲ ಅಂತ ಯಾಕೆ ಅನ್ಕೋತಿದ್ದೀರಾ?
ಇದು ಐದು ವರ್ಷ ನೋಡಿದಲ್ರಿ, ಏನೂ ಆಗಿಲ್ಲ ರೀ ಮೇಡಮ್. ಇನ್ನು ಮುಂದೆ ಐದು ವರ್ಷ ನಾ ಮಾಡ್ತಾರೆ ಏನು ಗ್ಯಾರಂಟಿ ರೀ?
ಸರ್, ನಿಮ್ದು ಅಷ್ಟೇ ಅಲ್ಲ, ದೇಶದ ಅಭಿವೃದ್ಧಿ ಕಡೆ ಲಕ್ಷ್ಯ ಕೊಡೋದಾದ್ರೆ?
ಅದು ಹಂಗಾದ್ರೆ ಹಾಕ್ಬೋದು ಮೇಡಮ್.
ಓಕೆ ಸರ್, ನೋಡ್ತಾ ಇದ್ದೀರಾ ವೀಕ್ಷಕರೇ, ಎಲ್ಲರೂ ಕೂಡ ತಮ್ಮ ತಮ್ಮ ಸಲಹೆಗಳನ್ನ ಹೇಳ್ತಾ ಇದ್ದಾರೆ. ಸರ್, ನಿಮ್ಮ ನಮಸ್ತೆ.
ನಮಸ್ಕಾರ ರೀ
ಸರ್, ನೀವು ಯಾರಿಗೆ ಬೆಂಬಲಿಸ್ತಾ ಇದ್ದೀರಾ?
ನಾವು ಜೆ ಡಿ ಎಸ್ಗೆ ರೀ.
ಸರ್, ಸುನಿತಾ ಚೌಹಾಣ್ರನ್ನ ಬೆಂಬಲಿಸ್ತಾ ಇದ್ದೀರಾ ಅಂದಂಗಾಯ್ತು. ಸರ್, ಈಗ ನಿಮ್ಮ ಒಂದು ಮ- ಇಲ್ಲಿಯ ಆ, ಅಭಿವೃದ್ಧಿಯ ಬಗ್ಗೆ ಮಾತಾಡೋದ್ರೆ ಏನು ಹೇಳ್ತೀರಾ ಸರ್?
ಅದ್ರೊಳಗೆ ಏನು ಹೇಳಲ್ಲ ರೀ ನಾವು ನಾವು ರಾಹುಲ್ ಗಾಂಧಿ ಫುಲ್ ಸಪೋರ್ಟ್ ಮಾಡೋರು.
ಸರ್, ರಾಹುಲ್ ಗಾಂಧಿಗೆ ಯಾಕೆ ಅಂತ?
ಯಾಕಂದ್ರೆ ಕೆಲ್ಸ ಮಾಡ್ತಾರೆ ಅವರು, ಬಡವ್ರಿಗೆ ನೋಡ್ತಾರೆ ಅವರು. ಉಳ್ಕಿದವ್ರು ಯಾರು ಪಾರ್ಟಿಯವ್ರು ನೋಡಲ್ಲ ರೀ.
ಸರ್, ಮೋದಿ ಅವ್ರೇನು ನೋಡಿಲ್ವಾ ಇಲ್ಲಿ ತನಕ?
ಏನೂ ನೋಡಿಲ್ಲ ರೀ ಮೋದಿಯವರು. ಎಲ್ಲ ಮೋದಿ ಹೆಸ್ರೇ ತೆಗಿಬ್ಯಾಡ್ರಿ ಇಲ್ಲಿ. ಹಾಂ.
ಏನ್ ಐದು ವರ್ಷ ಎಲ್ಲ ದೇಶ ಹೊಡೆದ್ ಬಿಟ್ಟಾನವ ಮತ್ತೇನಿಲ್ಲ ಇಲ್ಲ ಐದು ವರ್ಷ ಒಳಗೆ ದೇಶ ಹೊಡೆದ್ ಬಿಟ್ಟಾನವ, ಮತ್ತೇನ್ ಮಾಡ್ಬೇಕು?
ವೀಕ್ಷಕರೇ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಕಾಂಗ್ರೆಸ್ನ ಸಪೋರ್ಟ್ ಆಗಿ ಮಾತಾಡ್ತಾ ಇದ್ದಾರೆ. ಸರ್, ದೇಶ ಒಡೆಯುವಂತ ಕೆಲಸ ಏನಾಯ್ತು ಅಂತ ಅವರಿಂದ?
ಏನಾಗಿಲ್ಲ, ಪುಲ್ವಾಮಾ ಅಟ್ಯಾಕ್ ಆಗಿಲ್ಲ. ನರೇಂದ್ರ ಅವ
ಸರ್, ಪುಲ್ವಾಮಾ ದಾಳಿ ಅವರಿಂದ ಆಗಿದ್ದ ಅಂತನಾ?
ಮತ್ ಯಾರ್ ಯಾವ ರಾಜ್ಯದಲ್ಲಿ ಆಗ್ಯದ ಇಂಥದ್ದು ಕೇಸ್? ಅರವತ್ತೈದು ವರ್ಷನಾಗ ಆಗಿಲ್ಲ. ಸೈನಿಕರು ನಲವತ್ತು ಐವತ್ತು ಸೈನಿಕರು ಮೃತ್ಯು ಆಗಿದೆ, ಹೌದಲ್ಲ?
ಸರ್, ಕಾಂಗ್ರೆಸ್ನಲ್ಲಿ ಇದ್ದಾಗ ಇದು ಯಾವ್ದು ಘಟನೆಗಳು ನಡೆದಿಲ್ವಾ?
ಯಾವ ನಡೆದಿಲ್ಲ. ಈ ಸೈನಿಕರು ಸೈ ಇಲ್ಲ, ಈಗ ಯು ಪಿನಲ್ಲಿ ಎಷ್ಟು ದಲಿತರ ಮೇಲೆ ಎಷ್ಟು ಅತ್ಯಾಚಾರ ಆಗ್ಲಾಗತ್ತ ನಿಮಗೆ ಗೊತ್ತಾ?
ಸರ್, ಮೋದಿ ಅವರಿಂದ ಪ್ರತ್ಯುತ್ತರ ಇದಕ್ಕೆ ಸಿಕ್ತಲ್ವಾ?
ಹಾ ಯಾರು ಯಾರ್ದೈತಿ ರಾಜಲ್ಲಿ? ಯೋಗಿ ರಾಜ್ ಇದೆ. ಇಂಥದ್ದು ಕಾಂಗ್ರೆಸ್ನಲ್ಲಿ ಆಗಿದ್ದೆ ಇಲ್ಲ.
ಅಂದ್ರೆ ನೀವು ಈ ಸರಿ ಮೋ
ಆದ್ರೆ ಕಾಂಗ್ರೆಸ್ ಅಂತ ಚಲೋ ಅಂತ ಹೇಳೋದಲ್ಲ, ಯಾವ ಹೊಸನೇ ಪಾರ್ಟಿ ಬರಬೇಕು ಈಗ, ಇಬ್ಬರಕ್ಕೂ ಬೇ ಹೊರಗೆ ಹಾಕಬೇಕು ಇವ್ರಿಗೆ.
ಅಂದ್ರೆ ಕಾಂಗ್ರೆಸ್ಸು ಬೇಡ, ಕಾ- ಮತ್ತೆ ಬಿಜೆಪಿನೂ ಬೇಡ.
ಈಗ ನಮ್ಮ ನಮ್ಮ ಕರ್ನಾಟಕ ದಳ ಚೆನ್ನಾಗಿದೆ.
ಸರಿ, ಅವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ ನೀವು?
ಯಾರು?
ಅಂದ್ರೆ ನೀವು ಸ್ವತಂತ್ರ ಪಕ್ಷವನ್ನ ಸಪೋರ್ಟ್ ಮಾಡ್ತೀನಿ ಅಂದ್ರಿ.
ಹೌದು, ನಮ್ಮ ಕರ್ನಾಟಕದಲ್ಲಿ ನೀವು ನೋಡ್ರಿ ಎಜುಕೇಶನ್ಗೆ ಎಷ್ಟು ಸಪೋರ್ಟ್ ಕೊಳ್ಳಕತ್ತಾರ ಅವರು, ಎಷ್ಟು ಆ, ಸರ್ಕಾರಿ ಹಾ ಹಾ ರೈತರು ಇದು ಮಾಡ್ಯಾರ.
ಬನ್ನಿ ಬನ್ನಿ ಸರ್.
ಬರ್ರಿ ಸರ್, ಬರ್ರಿ. ಏನೈತೆ ಹೇಳೋದು ಏನು ಅವ್ರು.
ವೀಕ್ಷಕರೇ, ಮತ್ತೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಅವರ ಅನಿಸಿಕೆಗಳನ್ನು ಕೂಡ ಕೇಳ್ಕೊಂಬರೋಣ. ಸರ್, ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ?
ನಾನು ಬಾಗಲಕೋಟೆ ಮತಕ್ಷೇತ್ರ ಲೋಕಸಭಾ ಮತಕ್ಷೇತ್ರ ಬಂದೇನಂತು.
ಅಲ್ಲಿ ಏನಿದೆಲ್ಲ ಈ ಗದ್ದೆಗೌಡರು ಈಗ ಅಲ್ಲಿ ಲೋಕಸಭಾ ಇವ್ರು ಸಂಸದರಿದ್ರು, ಹದಿನೈದು ಮೂರು ಸಲ ಆಯ್ಕೆಯಾಗಿ ಬಂದಿದ್ದಾರೆ. ಆದರೆ ಒಂದು ಸಲ ಏನೂ ಮಾಡಿಲ್ಲ. ಅವರ ವಾಸ್ತವ್ಯ ಕೇಳಿದ್ರೆ ಬರೀ ಗದ್ದನಕೇರಿ ಅಂತಾರೆ. ಗದ್ದನಕೇರಿ ಗ್ರಾಮ ಅದು ಮಾತ್ರ. ನಮ್ಮ ಬಾಗಲಕೋಟೆಯಲ್ಲಿ ಮುಧೋಳು ಬರುತ್ತೆ, ಜಮಖಂಡಿ ಬರುತ್ತೆ, ಆಮೇಲೆ ಬೀಳಗಿ ಬರುತ್ತೆ, ಬದಾಮಿ ಬರುತ್ತೆ, ಹುನಗುಂದ್ ಬರುತ್ತೆ. ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಹಣಗ ಹಣ ಕೇಂದ್ರ ತೊಗೊಂಬಂದಿಲ್ಲ ಮತ್ತು ಯಾವುದೇ ಕೆಲಸ ಮಾಡಿಲ್ಲ. ಬರೇ ಐದು ವರ್ಷ ಒಂದ್ಸಲ ಬರ್ತಾರೆ, ಮತ ಕೇಳ್ತಾರೆ, ಹೋಗ್ಬಿಡ್ತಾರೆ. ಆದರೆ ಈ ಸಲ ಏನೈತಲ್ಲ, ಅಲ್ಲಿ ನಮ್ಮ ಕಾಂಗ್ರೆಸ್ದಿಂದ ವೀಣಾ ಕಾಶಪ್ಪರು ನಿಂತಿದ್ದಾರೆ ಮತ್ತು ಅವ್ರು ಏಳು ವರ್ಷ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಈ ಸಲ ಏನೈತಲ್ಲ, ಬಾಗಲಕೋಟೆ ಮತಕ್ಷೇತ್ರದಿಂದ ಸಂಪೂರ್ಣವಾಗಿ ಏನೈತಲ್ಲ ನಾವು ಕಾಂಗ್ರೆಸ್ ಬೆಂಬಲ ವ್ಯಕ್ತಪಡಿಸ್ತೇವೆ. ಏಕೆಂದರೆ ವ್ಯಕ್ತಪಡಿಸೋದು ಏನಪ್ಪ ಅಂದ್ರೆ, ಕಾಂಗ್ರೆಸ್ ಪಕ್ಷ ಎಪ್ಪತ್ತು ವರ್ಷಗಳಿಂದ ಬಡವರಿಗೆ ಕೆಲಸ ಮಾಡ್ತಾ ಬಂದಿದೆ. ಅವ್ರು ಹೇಳಿದ ಆಶ್ವಾಸನೆಗಳನ್ನ ಪೂರ್ಣೈಸಿದ್ದಾರೆ. ನೋಡಿ, ವಾದ ವರ್ಷ ಸಿದ್ದರಾಮಯ್ಯ
ಸರ್, ಮೋದಿ ಯಾವ ಆಶ್ವಾಸನೆಯನ್ನ ಈಡೇರಿಸಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ?
ನೋಡಿ ಈಶು ಈಡೇರಿಸಿಲ್ಲ, ಎಲ್ಲ ಹಳೆ ಎಲ್ಲ ಹಳೆ ಕೆಲಸಗಳು.
ಹದಿನೈದು ಲಕ್ಷ ಹದಿನೈದು ಹದಿನೈದು ಲಕ್ಷ ಎಲ್ಲಿ ಹೋಯ್ತು
ನೋಡಿ ಈಗ ಎಕ್ಸಾಂಪಲ್ ಹೇಳ್ತೀನಿ, ಜಿ ಎಸ್ ಟಿ ತೊಗೊಂಬರೋದು ಅವಶ್ಯಕತೆ ಏನಿತ್ತು?
ಹ್ಞೂ
ಮೊದಲಿಂದ ಸರ್ಕಾರ ಎಲ್ಲ ಎಲ್ಲ ಟ್ಯಾಕ್ಸ್ಗಳು ತುಂಬ್ಕೋತಿದ್ದಿಲ್ಲ, ಹೋಗ್ಲಿ. ನೋಟ್ ಬ್ಯಾನ್ ಮಾಡೋ ಅವಶ್ಯಕತೆ ಏನಿತ್ತು?
ಹದಿನೈದು ಲಕ್ಷ
ನೋಟ್ ಬ್ಯಾನ್ ಮಾಡೋದ್ರಿಂದ ಏನಾಯ್ತು ಗೊತ್ತಾ? ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಒಂದು ಮಾತು ಹೇಳಿದ್ರು, ಇದು ಒಂದು ಕ್ರೈಮ್ ಅಂತ ಹೇಳಿ. ಮತ್ತು ನಮ್ಮ ಭಾರತ ದೇಶ ಹತ್ತು ವರ್ಷಗಳ ಹಿಂದೆ ಹೋಯಿತು, ಅದಕ್ಕೆ ಯಾರೂ ಜವಾಬ್ದಾರಿ ತಗೊಳಕ್ಕೆ ತಯಾರಿಲ್ಲ. ಅದಕ್ಕಾಗಿ ಏನೈತಲ್ಲ, ನಮ್ಮ ಮೋದಿ ಮೋದಿ ವಿರುದ್ಧವಾಗಿ ನಮ್ದು ಯಾವುದೂ ಇಲ್ಲ
ಸರ್, ಮೋದಿಯಿಂದ ಇಡೀ
ಹ್ಞೂ.
ಮೋದಿ ಸ್- ವೈಯಕ್ತಿಕವಾಗಿ ಮೋದಿ ವಿರುದ್ಧ ಅಲ್ಲ ಮೋದಿ ಮಾಡಿದಂಥ ಅಭಿವೃದ್ಧಿಗಳೇನೋ ವಿರುದ್ಧ ಇದೀವಿ ಯಾವುದೇ ಅಭಿವೃದ್ಧಿ ಮಾಡಿ ಅದಕ್ಕಾಗಿ ವಿರುದ್ಧ ಇದೀವಿ ಯಾರು ನಮ್ಮ ದೇಶಕ್ಕೆ ಅಭಿವೃದ್ಧಿ ಮಾಡ್ತಾರೆ ಅವರ ಪರವಾಗಿ ನಮ್ಮ ಮತ ಈ ಸಲ.
ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಎಲ್ಲರೂ ಕೂಡ ತಮ್ಮ ತಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಹಂಚ್ಕೋತಾ ಇದ್ದಾರೆ. ಅವರ ಸಪೋರ್ಟ್ ಯಾರಿಗೆ ಅಂತ ಕೂಡ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ.
ನಮಸ್ಕಾರ ವೀಕ್ಷಕರೇ, ಲೋಕಸಭೆ ಚುನಾವಣೆ ಈಗಾಗಲೇ ಬಂದಾಯ್ತು. ಹಾಗಾದ್ರೆ ಯಾರ ಮತ ಯಾವ ಅಭ್ಯರ್ಥಿಗೆ? ಸದ್ಯ ವಿಜಯಪುರ ಜಿಲ್ಲೆಯಲ್ಲಿ ಬಿಜೆಪಿಯಿಂದ ರಮೇಶ್ ಜಿಗಜಿಣಗಿ ಹಾಗೂ ಜೆಡಿಎಸ್ನಿಂದ ಸುನೀತಾ ಚೌಹಾಣ್ ಅವರಿಗೆ ಟಿಕೆಟ್ ಲಭಿಸಿದೆ. ಇನ್ನೇನು ಎಲೆಕ್ಷನ್ ಕೂಡ ಬಂತು. ನಮ್ಮ ಮತ ನಮ್ಮ ಹಕ್ಕು ಅನ್ನೋ ತರ ಇಲ್ಲಿ ಯಾರು ಯಾರಿಗೆ ಮತ ಹಾಕ್ತಾರೆ ಗೊತ್ತಿಲ್ಲ. ಆದ್ರೆ ಜನರ ಅಭಿಪ್ರಾಯ ಏನು, ನಮಗೆ ನಿಷ್ಠಾವಂತ ರಾಜಕಾರಣಿ ಯಾರಾಗಬಹುದು, ಈ ದಿವಸ ಜಿಲ್ಲೆಗೆ ಯಾರು ಆಯ್ಕೆಯಾಗಿ ಬರಬಹುದು ಅನ್ನೋ ಜನರ ಅಭಿಪ್ರಾಯಗಳನ್ನ ನಾವು ಒಂದ್ಸಲ ತಿಳ್ಕೊಳ್ಳೋಣ. ನಮಸ್ಕಾರ ಸರ್, ನಾವು GTV Kannada ಇಂದ ಬಂದಿದ್ದೀವಿ. ನಿಮ್ಮ ಪ್ರಕಾರ ವಿಜಯಪುರದಲ್ಲಿ ಯಾವ ಅಭ್ಯರ್ಥಿ ನಮ್ಮ ಜಿಲ್ಲೆಯನ್ನ ಆಳಬಹುದು ಅಂತ ಅಥವಾ ನಮ್ಮ ಜನರಿಗಾಗಿ ಕೆಲಸ ಮಾಡಬಹುದು ಅಂತ ನಿಮ್ಮ ಅಭಿಪ್ರಾಯ?
ಸುನಿತಾ ಚವ್ಹಾಣ್ ಅವರು.
ಆ, ಯಾಕೆ ಸರ್?
ಯಾಕೆಂದ್ರೆ ಇವ್ರು ರಮೇಶ್ ಜಿಗಜಿಣಗಿ ಅವ್ರಿಗೆ ಏನೂ ಕೆಲಸನ ಮಾಡಿಲ್ಲ ರೀ. ಮೂರ್ನಾಲ್ಕು ಮೂರು ಸರಿ ಮಿನಿಸ್ಟ್ರ್ ಆದ್ರೂ ರೀ ಲೋಕಸಭಾಗೆ ಆರಿಸ್ಕಳಿಸ್ರು ಎಲ್ಲಿ ಕೆಲಸನ ಮಾಡಿಲ್ಲ ರೀ ಅವ್ರು ಒಟ್ಟು ಎಲ್ಲಿ.
ಹಾ, ಸುನೀತಾ ಚವ್ಹಾಣ್ ಅವರು ಇಲ್ಲಿವರೆಗೂ ರಾಜಕಾರಣಕ್ಕೆ ಬಂದಿಲ್ಲ, ಇದರ ಅಭಿಪ್ರಾಯ ಏನು?
ಮಾಡ್ಬೋ ಬಂದಿಲ್ಲ ರೀ ಇನ್ನು ಮಾಡ್ಬೋದು, ಮಹಿಳೆ ಅದಾಳ ರೀ ಮಾಡ್ಬೋದು ಕೆಲಸ. ಹೆಂಗೆ ವಯಸ್ಸೈತಿ ಮಾಡ್ಬೋದು ಅಂತೇಳಿ ಭರವಸೆ ಐತ್ರಿ ನಮಗೆ.
ಓಕೆ ನಿಮ್ಮ ಭರವಸೆಗೆ ನಾವು ಧನ್ಯವಾದ ಸರ್. ನಿಮ್ಮ ಪ್ರಕಾರ ಈಗ ಯಾವ ಅಭ್ಯರ್ಥಿಗೆ ನೀವು ಸಪೋರ್ಟ್ ಮಾಡ್ತೀರಾ? ಯಾರು ನಿಷ್ಠಾವಂತ ಅಭ್ಯರ್ಥಿ ಅಂತ ನೀವು ಅನ್ಕೊಂತೀರಾ?
ನಾವು ನಿಷ್ಠಾವಂತಾಗಿ ರಮೇಶ್ ಜಿಗಜಿಣಗಿ ಅವರಿಗೆ ನಾವು ಮತ ಮಾಡ್ತೇವೆ.
ಯಾಕೆ ಸರ್?
ಅವರು ಮೊದಲಿಂದನೂ ಇವು ನಾಲ್ಕೈದು ಸಲನೂ ಆರಿಸಿ ಬಂದಿದ್ದಾರೆ. ಈಗಾದ್ರೂ ಕೂಡ ಒಳ್ಳೆ ವರ್ಕರ್ ಇದ್ದಾರೆ, ಒಳ್ಳೆ ಕೆಲಸನೂ ಕೂಡ ಮಾಡ್ತಿದ್ದಾರೆ ಜನ.
ಸರ್, ಏನ್ ಕೆಲಸಗಳನ್ನ ಮಾಡಿದ್ದಾರೆ ಅಂತ ಒಂದೆರಡು ಉದಾಹರಣೆ ಕೊಡ್ಬೋದಾ?
ಅವರು ಇಲ್ಲಿ ಟ್- ಇದು ಕೂಡ್ಲಿಗೆಯಲ್ಲಿ ಬಂದಿದೆಯಲ್ಲ, ಕೂಡಿಗೆಯಲ್ಲಿ ಟಿ ಏನದು ಟ್ರಾನ್ಸ್ಮಿಷನ್ ವಿ ಸ್ಥಾವರ, ಅದನ್ನು ಅವರೇ ಮಾಡಿಸೋದು. ಮತ್ತು ಕೆಲವೊಬ್ಬರಿಗೆ ಈ ಬ ಎಸ್ ಸಿ ಎಸ್ ಟಿ ಜನರಿಗೆ ಈ ಕಾರ್ಪೊರೇಷನ್ದ ಕೊಳವೆ ಬಾವಿಗಳನ್ನು ಮಾಡಿಸಿದ್ದಾರೆ. ಕೆಲವರು ಬಡಬಗ್ಗರಿಗೆ ಅನುಕೂಲನೂ ಕೂಡ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ಹೆಚ್ಚಾಗಿ ಅಂತ ಜನ ಇರೋದು ಈ BIJAPUR ಜಿಲ್ಲೆಯಲ್ಲಿ ಪಂಚಮಸಾಲರ ಸಂಖ್ಯೆ ಜಾಸ್ತಿ ಇದೆ. ಅವರು ಹೆಚ್ಚಾಗಿ ಅವರಿಗೆ ಸಪೋರ್ಟ್ ಮಾಡ್ತಾ ಇರೋದು. ಅದು ಅಲ್ಲದೆ ಆ, ನಿಜವಾಗಿಯೂ ಛಲವಾದಿ ಜನಾಂಗ ಮೂರು ಲಕ್ಷ ಇಪ್ಪತ್ತೆಂಟು ಸಾವಿರ ಓಟ್ ಅವರು ಇದ್ದಾವೆ. ಅವರು ಕೂಡ ಅವರೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು ಅವರು ತಮ್ಮದೇ ಆದ ಸ್ವಜಾತಿಯ ಓಟುಗಳನ್ನು ಒಂದು ಲಕ್ಷ ಇಪ್ಪತ್ತು ಸಾವಿರ ಓಟ್ ಇದ್ದಾವೆ, ಎಲ್ಲ ಕೂಡ ಅವ್ರಿಗೇನೆ ಹಾಕ್ತಾ ಇರೋದು.
ಸರ್, ಹಾಗಾದ್ರೆ ಹಿಂದುಳಿದ ಜನಾಂಗದವ್ರು ಏನ್ ಮಾಡ್ಬೇಕು? ಅವರಿಗಾಗಿ ಇನ್ನೂ ಎಷ್ಟಕ್ಕೊಂದ್ ಸೀಟ್ ಇದಾವೆ.
ಇದು ಅಲ್ಲ ಇದ್ದಾರೆ, ಅವ್ರಿಗೆ ಕೂಡ ಹೆಲ್ಪ್ ಮಾಡಿದ್ದಾರೆ, ಎಲ್ಲರಿಗೂ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆ ಅಷ್ಟಲ್ಲ, ಎಲ್ಲರಿಗೂ ಕೂಡ ಆಲ್ರೌಂಡ್ ಎಲ್ಲರಿಗೂ ಹೆಲ್ಪ್ ಮಾಡಿದ್ದಾರೆ ನೈಂಟಿ ನೈನ್ ಪರ್ಸೆಂಟ್ ಹೆಲ್ಪ್ ಮಾಡಿದ್ದಾರೆ.
ಹಾಗಾದ್ರೆ ಸುನೀತಾ ಚವ್ಹಾಣ್ ಅವರ ಮಹಿಳೆಯಾಗಿ ಅವರಿಗೆ ಒಂದ್ ಚಾನ್ಸ್ ಕೊಡ್ಬೇಕು ಅಂತ ನಿಮ್ಮ ಅನಸಲ್ವಾ?
ಕರೆಕ್ಟ್ ಕೊಡಬೇಕು, ಆದರೆ ಜನ ಕೊಡಲ್ಲ. ಯಾಕಂದರೆ ಜಿಗಜಿಣಗಿ ಅವ್ರಿಗೆ ಹೆಚ್ಚಾಗಿ ಅವರೇ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಕೊಡ್ತಾ ಇದ್ದಾರೆ.
ನಿಮ್ಮ ಅಭಿಪ್ರಾಯಗಳಿಗೆ ಧನ್ಯವಾದ ಸರ್.
ವೀಕ್ಷಕರೇ, ಈಗ ನಾವು ಒಂದು ಮಾರ್ಕೆಟ್ನ ಪ್ರದೇಶದಲ್ಲಿದ್ದೀವಿ. ಇಲ್ಲಿಯ ಒಂದು ಮತದಾರರು ಯಾರನ್ನ ಬೆಂಬಲಿಸ್ತಾರೆ ಕೇಳ್ಕೊಂಡು ಬರೋಣ. ನಮಸ್ತೆ ಸರ್ ಸರ್, ನೀವು ಯಾರನ್ನ ಬೆಂಬಲಿಸ್ತಾ ಇದ್ದೀರಿ?
ನೋಡಿರಿ ಯಾರು ಚಲೋ ಕೆಲಸ ಮಾಡ್ಯಾರ ಅವ್ರಿಗೆ ಓಟ್ ಹಾಕೋದು ರೀ ಆ ಪಾರ್ಟಿ ಈ ಪಾರ್ಟಿ ಆ ಪಾರ್ಟಿ ಈ ಪಾರ್ಟಿ ಹೇಳಂಗಿಲ್ಲ.
ಸರ್ ಯಾರು ಚಲೋ ಕೆಲಸ ಮಾಡ್ಯಾರಂತ ಹಾಂ
ಯಾಕಂದರೆ ಪಾರ್ಟಿ ಹೆಸ್ರು ಹೇಳಿದ್ರೆ ಮತ್ತೆ ಏನಂತಾರೆ ಅವ್ರು ಈ ಪಾರ್ಟಿ ಅವ್ರು ಈ ಪಾರ್ಟಿ ಯಾರು ಯಾರು ಚಲೋ ಕೆಲಸ ಮಾಡ್ಯಾರ ಅವ್ರಿಗೆ ಓಟ್ ಹಾಕ್ತೀವಿ ರೀ.
ಹಾಂ ಸರ್ ಈ ಅಂದ್ರೆ ಈ ಸರಿ ಮೋದಿ ಒಂದು ಐದು ವರ್ಷ ಕೆಲಸ ಮಾಡಿದಾರೋ ಇಲ್ಲೋ?
ಮೋದಿಯವ್ರು ಕೆಲಸ ಮಾಡ್ಯಾರ, ಚಲೋ ಕೆಲಸ ಮಾಡ್ಯಾರ
ಹ್ಞೂ
ಅವರೇ ಬರ್ತಾರಂತ ನಮ್ಗೆ ಅನ್ನಿಸ್ತದೆ
ಹಾಂ ಸರ್ ಸರ್ ಗಾ ರಾಹುಲ್ ಗಾಂಧಿ ಬಂದರೆ ಏನು ಒಂದು ಅಭಿವೃದ್ಧಿ ಆಗುತ್ತೆ ಅಂತ ಅನ್ಸುತ್ತಾ ನಿಮಗೆ?
ಅವ್ರು ರಾಹುಲ್ ಗಾಂಧಿ ಮಾತು ಮಾತಿಗೆ ಬೇರೆ ಬೇರೆ ಮಾತು ಮಾತಾಡ್ತಾರೆ. ಈಗ ಮಾತಾಡಿದ್ದು ಅವ್ನಿಗೆ ಒಂದು ತಾಸು ಅಂತ ನೆನ್ಪು ಇರಂಗಿಲ್ಲ.
ಹ್ಞೂ
ಎಲ್ಲ ಎಪ್ಪತ್ತ್ಮೂರು ಸಾವಿರ ಅಂತ ಯಾ ಎಪ್ಪತ್ತೆರಡು ಸಾವಿರ ಕೊಡ್ತೀನಿ ಅಂತಾರೆ ವರ್ಷಕ್ಕೆ.
ಹ್ಞೂ
ಎಲ್ಲಿ ಹೋಗೋಣ ಎಪ್ಪತ್ತೆರಡು ಸಾವಿರ ಕೋಟಿ ಅಂತಾರೆ, ಎಲ್ಲಿ ಎಪ್ಪತ್ತೆರಡು ಲಕ್ಷ ಅಂತಾರೆ. ಒಂದು ದಿವ್ಸ ಹೋಗಿ ಮೂರು ಸಾರಿ ಹಿಂಗೆ ಮಾತಾಡ್ತಾರೆ, ಮತ್ತು ಹ್ಯಾಂಗೆ ವಿಶ್ವಾಸ ಇಡ್ತಾರೆ ಜನ?
ಹೌದ್ರಿ ಸರ್
ಉಳ್ಕಿದೇನು ಪ್ರಾಬ್ಲಮ್ ಇಲ್ಲ.
ಹಾಂ ಸರ್ ಸರ್, ಇಲ್ಲಿ ಜಿಗಜಿಣಗಿ ಅಭಿವೃದ್ಧಿ ಕೆಲಸಗಳು ನಿಮ್ಗೆ ಆಗ್ಯಾವ ಅನ್ಸುತ್ತೋ ಇಲ್ಲ ಅನ್ಸುತ್ತೋ, ಅಥವಾ ಮೋದಿಗೋಸ್ಕರನೇ ಇಲ್ಲಿ ಜನ ಅವ್ರನ್ನ ಸಪೋರ್ಟ್ ಮಾಡ್ತಾರಂತ ಅನ್ಸುತ್ತೋ?
ಈಗ ನೋಡಿರಿ ಮೋದಿ ಒಂದು ಬ್ರ್ಯಾಂಡ್ ಹಾಕ್ಬಿಟ್ಟದ್ರಿ.
ಹ್ಞೂ
ಎಲ್ಲ ಸಣ್ಣವ್ರಿಗೆ ಹಿಡಿದು ದೊಡ್ಡವ್ರಿಗೆ ಅವ್ರ ಬಾಯಾಗ ಒಂದೇ ಮೋದಿ ಅಂತ. ಆ ಸಲುವಾಗಿ ನಮ್ದು ಆಸೆ ಐತಿ ಮೋದಿ ಬರ್ತಾರೆ ನೆಕ್ಸ್ಟ್ ಏನೋ ಒಂದು ಟ್ರಂಪ್ಸ್ ಅವ್ರಿಗೆ ಚಾನ್ಸ್ ಕೊಡಬೇಕು.
ಹ್ಞೂ ಹಾಂ ಸರ್, ಅಂದ್ರೆ ಅಭಿವೃದ್ಧಿ ಕೆಲಸ ಆಗೈತಿ, ಇನ್ನೂ ಆಗುತ್ತೆ ಅಂತ.
ಆಗ್ತದೆ.
ಅಂದ್ರೆ ರಾಹುಲ್ ಗಾಂಧಿ ಬೇಡ ಈ ಸರಿ?
ರಾಹುಲ್ ಗಾಂಧಿ ಬರೋ ಚಾನ್ಸ್ ಕಾಣಿಸ್, ಯಾಕಂದ್ರೆ ಅವ್ರದ್ದು ಶಂಬರ್ ಒಳಗೂ ಸೀಟ್ ಬರೋಂಗಿಲ್ಲ ಎಲ್ಲ ಎಲ್ಲ ಸರ್ವೆ ತೋರ್ಸ್ಲತ್ತಾರ ಈಗ ಎಲ್ಲ ಸರ್ವೆ ತೋರ್ಸ ನೈಂಟಿ ಸಿಕ್ಸ್ ನೈಂಟಿ ಫೈವ್ ಹೇಳ್ತಾರೆ ಅವರು.
ಹಾಂ ಸರ್ ಹಾಂ
ಮತ್ತು ಇವ್ರದ್ದು ಟೂ ಸೆವೆಂಟಿ ಫೈವ್ ತೋರ್ಸ್ಲತ್ತಾರ.
ಹಾಂ ಸರ್ ಸರ್ ಮೈತ್ರಿಯ ಸರ್ಕ ಮೈತ್ರಿ ಸರ್ಕಾರದ ಕೆಲಸಗಳು ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಎಲ್ಲ ಮೈತ್ರಿ ಸರ್ ಮೈತ್ರಿ ಸರ್ಕಾರದ ಸರ್ ಏನು ಹೇಳಬೇಕು ನಾವು?
ಅಂದ್ರೆ ಈ ಸರಿ ಅಭ್ಯರ್ಥಿಯಾಗಿ ಸುನೀತಾ ಚೌಹಾಣ್ ಅವ್ರು.
ನಿಂತಿದ್ದಾರೆ. ಅವ್ರು ಒಂದು ಹಾಂ ಸರ್.
ಹೊಸ ಹೊಸ ಕ್ಯಾಂಡಿಡೇಟ್ ಇದಾರೆ ಅವರು. ಅವ ಹಳೆ ಕ್ಯಾಂಡಿಡೇಟ್ ಇದ್ದಾನೆ ಜಿಗಜಿಣಗಿ.
ಅಂದ್ರೆ ಅನುಭವಿಗಳಿಗೆ ಓಟ್ ಕೊಡ್ತೀರಾ?
ಬಹುತೇಕ ಬಹುತೇಕ ಜಿಗಜಿಣಗಿ ಅವರು ಬರ್ತಾರೆ ಹಿಂಗೆ ಅನ್ನಿಸ್ತದೆ.
ಅಂದ್ರೆ ಊಹೆಗಳು.
ಹಾಂ. ಇಲ್ಲ ಹಳೆ ಮಂದಿ ಅಂದರೆ ಈಗ ಅವ್ರು ಆರು ಸಾವಿರ ಆರು ಆರು ಸಾರಿ ಆರಿಸಿ ಬಂದಾರೆ ಅವರು.
ಊಹೆಗಳು ಮಾತ್ರ ಹಾಂ ಸರ್. ಅಂದ್ರೆ ಈ ಸರಿ ಹ್ಯಾಟ್ರಿಕ್ ಗೆಲುವು ಜಿಗ್ಜಿಣ್ಗಿಗೆ.
ಮೊದಲೇ ಮೂರು ಸಾರಿ ಏನು ಹೇಳಕ್ಕೆ ಬರೋಂಗಿಲ್ಲ ಯಾಕಂದರೆ ಹವಾ ಈಗ ಬಿ ಜೆ ಪಿದು ಕಾಣಿಸ್ತದೆ ಎಲ್ಲ ಕಡೆ, ದೇಶ ಪೂರಾ ದೇಶ.
ಹಾಂ ಅಂದ್ರೆ ಸರ್ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಎರಡೂ ಶಾಸಕರು ಬ- ಬೆಂಬಲಿಸೋದು, ಮೈತ್ರಿ ಸರ್ಕಾರನ ಬೆಂಬಲಿಸೋದ್ರಿಂದ ಸುನಿತಾ ಚೌಹಾಣ್ಗೆ ಯಾಕೆ ಚಾನ್ಸ್ ಸಿಗಬಾರ್ದು ಹ್ಮ್
ನಮ್ಮ ಕರ್ನಾಟಕದ್ದು ಏನು ಹೇಳಕ್ಕೆ ಬರೋಂಗಿಲ್ಲ ಅವ್ರು ಅವ್ರವ್ರ ಒಳಗೆ ಒತ್ತಾಟ ಇಲ್ಲ ರೀ. ಜೆ ಡಿ ಎಸ್ ಅವ್ರು ಅವ್ರದ್ದು ಇದು ಮಾಡ್ತಾರೆ, ಇವರು ಅವ್ರವ್ರು ಒಂದಾದರೆ ಬರೋ ಚಾನ್ಸ್ ಇರ್ತದೆ. ಅವ್ರೊಳಗೆ ಒಂದಿಲ್ಲ, ಅವ್ರದ್ದು ಅವ್ರದ್ದು ಇದು ಇಲ್ಲ, ಏಕೀಕರಣ.
ಅಂದ್ರೆ ನೀವು ಅಭಿವೃದ್ಧಿ ಕೆಲಸರಿಗೆ ಓಟ್ ಹಾಕ್ತೀರಾ ಅನ್ನೋದು
ಇಲ್ಲ, ಕೆಲಸ ನಮ್ಮ ಬಿ ಎಂ ಪಾಟೀಲ್ ಭಾಳ ಮಾಡ್ಯಾರ ಇಲ್ಲಿ. ನೀರಾವರಿ ಭಾಳ ಕೆಲಸ ಮಾಡ್ಯಾರ ನಮ್ಮ ಬಿ ಎಂ ಪಾಟೀಲ್ರು.
ಧನ್ಯವಾದಗಳು.
ಹಾಂ.
ಇನ್ನಷ್ಟು ಮತದಾರರನ್ನ ನೋಡ್ತಾ ಇದ್ದೀವಿ, ಯಾವ ಅಭ್ಯರ್ಥಿಯನ್ನ ಇವರು ಬೆಂಬಲಿಸ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ, ಯಾರನ್ನ ಬೆಂಬಲಿಸ್ತಾ ಇದ್ದೀರಾ ಈ ಸರಿ?
ನೋಡು, ನಾನು ಕಾಂಗ್ರೆಸ್ಗೆ ಸರ್. ಯಾಕಂದರೆ ಕಾಂಗ್ರೆಸ್ ಎಷ್ಟು ಮಂದಿ ಈಗ ಇದ್ದಾರಲ್ಲ, ಸಪೋಸ್ ಅಂದ್ರೆ ಈಗ ಆ, ಇಂದಿರಾ ಗಾಂಧಿ, ಆಮೇಲೆ ರಾಜೀವ್ ಗಾಂಧಿ, ಇವರೆಲ್ಲ ದೇಶಕ್ಕಾಗಿ ತಮ್ಮ ಪ್ರಾಣೇ ಕಳ್ಕೊಂಡ್ರು, ದೇಶಕ್ಕೆ ಹಿತಕ್ಕಾಗಿ ಅಂತ. ಈ ಯಾವುದೋ ಪಾರ್ಟಿಯಾಗಿ ಈ ಸ- ಈ ಸಮಯದಲ್ಲಿ ಯಾರೂ ಇಲ್ಲ. ಯಾಕಂದ್ರೆ ದೇಶ ಹೋರಾಟ ಮಾಡಿ ನಮ್ಮ ಸ್ವತಂತ್ರ ತಂದಿದ್ದು ಕಾಂಗ್ರೆಸ್ಸೇ. ಆಮೇಲೆ ಅವ್ರು ಏನದ ಹಿಂದ ಮುಂದೆ ಏನು ನೋಡಿಲ್ಲ, ಜಾತಿವಾದಿ ಇಲ್ಲ, ಆಮೇಲೆ ಇದು ಕರಪ್ಷನ್ ಇಲ್ಲ, ಏನೂ ಇಲ್ಲ. ತಮ್ಮ ಏನದ ದೇ
ಸರ್ ಮೋದಿ ಅಭಿವೃದ್ಧಿ ಬಗ್ಗೆ ಏನ್ ಹೇಳ್ತೀರಾ?
ಮೋದಿ ಅಭಿವೃದ್ಧಿ ಬರೇ ಏನದ ಅವ್ರದ್ದು ಮಾತೇ ಅದಾವ, ಬರೇ ಮಾತು ಹೇಳ್ತಾರೆ, ಅದು ಕೆಲಸ ಮಾಡೋದಿಲ್ಲ. ಬರೇ ಏನು ಟೇಬಲ್ ಹೊಡೆಯೋದು, ಮಾತಾಡೋದು, ಮನುಷ್ಯಾಗೆಲ್ಲ ಮಂದಿಗೆ ಉಲ್ಲು ಮಾಡೋದು, ಆಮೇಲೆ ಅದ ತಮ್ಮ ಏನು ಕೆಲಸ ಅದು ಮಾಡ್ಕೋತಾರೆ ಅವ್ರು. ಅವ್ರೇನೂ ಇಲ್ಲ. ಅವ್ರು ಸ್ವಲ್ಪ ಏನಾರು ಏನೇ ಒಂದು ಪ್ರಾಬ್ಲಮ್ ಆಯಿತು ಬಾರ್ಡ್ರದಾಗ, ಆಮೇಲೆ ಎಲ್ಲಾರ ಆಯ್ತಂದ್ರೆ ತನ್ನ ತನ್ನ ಹೆಸರು ಅದು ಮುಂದೆ ಮಾಡಿಕೊಂಡು ಅದ್ರ ಏನದ ಪ್ರೊಗಡಂಡ ಮಾಡ್ತಾರೆ ಅವರು.
ಅಂದ್ರೆ ನೀವು ಕಾಂಗ್ರೆಸ್ ಬೆಂಬಲಿಸ್ತಾ ಇದ್ದೀರಾ?
ಇಂಥ ಬಿ ಜೆ ಪಿ ಅದ. ಆದ್ರೆ ಕಾಂಗ್ರೆಸ್ ಅವರು ಅಂಥ ಅಲ್ಲ, ಅವರು ದೇಶಕ್ಕಾಗಿ ಪ್ರಾಣ ಕಳ್ಕೊಂಡಾರ. ಅಂಥ ಇವ್ರು ಬಿ ಜೆ ಪಿದಾಗ ಯಾರು ಅದಾರ ಹೇಳ್ರಿ ನನಗೆ ನನಗೆ ತೋರಿಸ್ರಿ. ಬರೇ ಏನದ ಟ್ರೀಟ್ಮೆಂಟ್ ಸಲುವಾಗಿ ಅಮೇರಿಕಾಗೆ ಹೋಗ್ತಾರೆ. ಅವ ಜೇಟ್ಲಿ ಹೋದ, ಇವ ಹೋದ, ಅನಂತ್ ಕುಮಾರ್ ಹೋದ, ಎಲ್ಲ ಸತ್ತು ಹೋಗ್ಯಾರ. ಇವರು ಸಾಯ್ತಾರೆ ಇವತ್ತು ನಾಳೆ. ಇವ್ರಿಗೂ ದೇವರ ರೋಗ ಏನದ ಇವ್ರಿಗೂ ಕೊಡ್ತಾರೆ. ಹಾಂ, ಇವ್ರಿಗೆ ಒಂದು ದೇವರು ಏನದ ಒಂದು ಇದು ಕೊಡ್ತಾನೆ ಅಂದ್ರೆ ಒಂದು ಸಮಯ ಅದ. ಕೊಡ ತುಂಬದ ಮೇಲೆ ಒಂದು ಒಂದು ತೆಳಗೆ ಬೀಳುವುದು ನೀರು
ಅಂದ್ರೆ ಇನ್ನು ಮೋದಿಗೆ ನೀವು ಇನ್ನೊಂದು ಅವಕಾಶ ಕೊಡಲ್ಲ?
ಇಲ್ರಿ, ನೋ ಪ್ರಾಬ್ಲಮ್. ಅವ್ರಿಗೇನು ನಮ್ಮದು ವ್ಯಾಲ್ಯೂ ಇಲ್ಲ, ನಮಗೇನಿಲ್ಲ. ಅವ್ರ ದೇಶಕ್ಕಾಗಿ ಏನೂ ಮಾಡೋದಿಲ್ಲ. ಅವ ಏನದ ಇನ್ನ ಘೋಟಾಳ ಏನು ಮಾಡ್ತಾನೆ, ದೊಡ್ಡ ದೊಡ್ಡ ಈಗ ನೋಟ್ ಬಂದಿ ಮಾಡಿದ್ದು ಅದು ಜಗತ್ತಿನಾಗೆ ಅತಿ ದೊಡ್ಡ ಘೋಟಾಳ ಅದು.
ಸರ್, ಭ್ರಷ್ಟಾಚಾರ ತಡೆಯೋಕೆ ಅದು ಒಂದು ಅಸ್ತ್ರ ಆಗಿತ್ತು ಅಂತ.
ಏನ್ರಿ?
ಭ್ರಷ್ಟಾಚಾರ ತಡೆಯೋಕೆ ಅದು ನೋಟ್ ಬ್ಯಾನ್ ಒಂದು ಅಸ್ತ್ರ ಆಗಿತ್ತು ಅಂತ.
ಇಲ್ಲ, ನೋಟ್ ಬ್ಯಾನ್ ಏನದ ಅದು ಘೋಟಾಳ ಅದು. ನೋಟ್ ಬ್ಯಾನ್ ಏನದ ಮೀಡಿಯಮ್ ಕ್ಲಾಸ್ದವ್ರಿಗೆ ಅವ್ರಿಗೆ ತೊಂದರೆ ಆಯಿತು. ಫಸ್ಟ್ ಕ್ಲಾಸ್ ಏನದಾರ ದೋ ನಂಬರ್ ದಂಧ ಮಾಡ್ತಾರೆ ಈ ಮಾರವಾಡ ಮಂದಿ, ಈ ಅಂಬಾನಿ ಬಿಂಬಾನಿ, ಅವ್ರಿಗೇನು ಪ್ರಾಬ್ಲಮ್ ಆಗಿಲ್ಲ. ಈ ಮೀಡಿಯಮ್ ಏನು ಅದಾರಲ್ಲ ಅವ್ರೇನು ದುಡಿದು ತಿನ್ನೋರು, ಆಮೇಲೆ ರಿಯಲ್ ಎಸ್ಟೇಟ್ ಮಾಡೋರು, ಆಮೇಲೆ ಸ್ವಲ್ಪ ಗಂಡ ಗಂಡಗೆ ಜರ ಇದು ಮಾಡಿ ರೊಕ್ಕ ಏನು ಜಮಾ ಮಾಡಿರ್ತಾರೆ ಹೆಣ್ಮಕ್ಳು, ಅವು ಎಲ್ಲ ಲೂಟಿ ಮಾಡಿಬಿಟ್ಟ. ನಾವು ಎಲ್ಲ ಒಂದು ಇದು ಮಾಡಿ ಒಂದು ಜೀರೋ ಅಕೌಂಟ್ ತೆಗಿತಾನೆ ಅಂತ ಹೇಳಿ ಎಲ್ಲ ಉಲ್ಲು ಮಾಡಿ.
ಸರ್ ಹಾಗಿದ್ರೆ ಮೋದಿ ಬಂದ್ಮೇಲೆ ದೇಶ ಅಭಿವೃದ್ಧಿ ಹೊಂದಿದೆ ಅನ್ನೋದು ಸುಳ್ಳ?
ಎಲ್ರಿ, ಇಲ್ಲ, ತೆಳಗೆ ಹೋಗ್ತದೆ ಖರೆ. ಈಗ ಆರ್ಥಿಕ ಪರಿಸ್ಥಿತಿ ತೆಳಗೆ ಹೋಗ್ಯದ, ಈಗ ಏಳು ಪರ್ಸೆಂಟ್ ಬಂದದ. ಈಗ ಇನ್ನ ಇದಕ್ಕೆ ತೆಳಗಿದ್ದು ಹೋಗ್ತದೆ. ನೌಕರಿ ಯಾರಿಗೆ ಸಿಗೋದಿಲ್ಲ, ಏನು ರೊಕ್ಕ ಇದು ಮಾಡೋದಿಲ್ಲ, ಅವ್ರು ಏನೇನಿಲ್ಲ. ಬರೇ ಏನೋ ಒಂದು ಪ್ರಗೋಡಂಡ ಅದ ಅವ್ರದ್ದು, ಅದು ಒಂದು ಟಾರ್ಗೆಟ್ ಅದ, ಅದ್ರ ಮೇಲೆ ನಡ್ದಾರ ಅವ್ರು. ಮತ್ತೇನಿಲ್ಲ ಅವ್ರ ಬಳಿ ಏನೇನಿಲ್ಲ. ಹ್ಯಾಂಗೆ ಕಾಂಗ್ರೆಸ್ದವ್ರು ತಮ್ಮ ಪ್ರಾಣ ಕಳ್ಕೊಂಡಾರ, ಹಂಗೆ ಇವ್ರು ಕಳ್ಕೊಂಡು ನಮಗೆ ತೋರಿಸ್ಲಿ.
ಓಕೆ ಸರ್, ಧನ್ಯವಾದ ಸರ್. ನೀವು ಯಾರ ಬೆಂಬಲಿಸ್ತಾ ಇದ್ದೀರಾ?
ನಾವು ಕಾಂಗ್ರೆಸ್ ಅವ್ರು ಬೆಂಬಲಿಸ್ತೀವಿ ರೀ.
ಕಾಂಗ್ರೆಸ್.
ಹೌದು.
ಯಾಕೆ ಸರ್ ಮೋದಿ ಯಾಕೆ ಬೇಡ?
ಯಾಕಂದ್ರೆ ನಮ್ಮ ಮತಕ್ಷೇತ್ರ ಅಂದ್ರೆ ಬಬಲೇಶ್ವರ ಬರ್ತಾರೆ ಮೇಡಮ. ನಮಗೆ ಎಂ ಬಿ ಪಾಟೀಲ್ ಸಾಹೇಬ್ರು ಬೇಕು ರೀ. ಅಲ್ಲಿ ಎಂ ಬಿ ಪಾಟೀಲ್ರು ಬೇಕು ರೀ ನಮಗೆ, ಸುನಿಲ್ ಗೌಡ್ರು ಬೇಕು, ಆಶಾ ಮೇಡಮ್ ಅವ್ರು ಬೇಕು. ಯಾಕಂದ್ರೆ ಅವ್ರು ದುಡ್ದಾರೆ ನಮ್ಮಲ್ಲಿ ಒಂದು ಹನಿ ನೀರಿಗಾಗಿ.
ಹಾಂ ಸರ್ ಅಭಿವೃದ್ಧಿ ಕೆಲಸಗಳು ಅವರಿಂದ ಆಗಿದೆ ಅಂತ.
ಭಾಳ ಮಾಡಿದ್ದಾರೆ ಮೇಡಮ್, ಭಾಳ ಮಾಡಿದ್ದಾರೆ. ನೀರಿಗೆ ನೀರಿಗಾಗಿ ಅವರ ಜೀವನ ಒತ್ತಿ ಇಟ್ಟ ಕೆಲಸ ಮಾಡಿದ್ದಾರೆ.
ಅಂದ್ರೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ರಾಹುಲ್ ಗಾಂಧಿ ಬೇಕು.
ಕಾಂಗ್ರೆಸ್ ಸಪೋರ್ಟ್ ಮಾಡ್ಬೇಕು ರಾಹುಲ್ ಗಾಂಧಿ ಬೇಕು ರೀ.
ಸರ್ ಸರ್ ನೀವು ಯಾರನ್ನ ಸಪೋರ್ಟ್ ಮಾಡ್ತಿದ್ದೀರಾ?
ಮೋದಿ ರೀ.
ಮೋದಿ ಯಾಕೆ ಸರ್ ರಾಹುಲ್ ಗಾಂಧಿ ಯಾಕೆ ಬೇಡ?
ರಾಹುಲ್ ಗಾಂಧಿ ಬೇಡ್ರಿ ನಮಗೆ. ಪಕ್ಷ ನಮ್ಮದು ಬಿ ಜೆ ಪಿನೇ ಐತ್ರಿ.
ಹಾ ಸರ್ ಅಂದ್ರೆ ಪಕ್ಷ ನೋಡಿ ವೋಟ್ ಮಾಡ್ತಿದ್ದೀರಾ?
ನಾವು ನಾವು ಮೋದಿನ ಬೆಂಬಲಿಸ್ತೇವೆ ರೀ ನಾವು.
ಮೋದಿ.
ಹಾಂ ರೀ.
ಮೋದಿ is A great ರೀ. ಇವತ್ತಿನ ದಿವಸ ಮೋದಿ ಮಾಡಿದಂಥ ಕಾರ್ಯಗಳು ಎಷ್ಟು ಅದಾವು, ಏನು ಮಾಡಿದ್ದಾರೆ ದೇವೇಗೌಡರು ತಮ್ಮ ಫ್ಯಾಮಿಲಿ ಒಂದು ಕ್ರಿಕೆಟ್ದು ಕ್ರಿಕೆಟ್ ಹನ್ನೆರಡು ಮಂದಿ ಪ್ಲೇಯರ್ ಇದ್ದಾಗ ಮರಿ ಮೊಮ್ಮಕ್ಕಳು ಸುಧಾ ರಾಜಕೀಯ ಒಳಗದ. ಹಾಂ, ಅವ್ನು ನಿಖಿಲ್ ಕುಮಾರ್ ಎಷ್ಟು ಅದಾನ? ಭಾರತೀಯ ಜನ ಮೋದಿ ರೀ ಮೋ ರಾಹುಲ್ ಗಾಂಧಿ ಇನ್ನೂ ಅವ ಇನ್ನೂ ಚಿಕ್ಕವ್ರಿ ಅವ.
ಅಂದ್ರೆ ನೀವು ಮೋದಿನ ಬೆಂಬಲಿಸ್ತಾ ಇದ್ದೀರಾ? ಸರ್ ರಾಹುಲ್ ಗಾಂಧಿ ಯಾಕೆ ಬೇಡ?
ಮೋದಿ ಮುಂದೆ ಬಚ್ಚೆ ಅವ್ರಿ.
ಅಂದ್ರೆ ಅನುಭವ ಇಲ್ಲ ಅಂತನಾ?
ಇಲ್ರಿ ಅಷ್ಟೊಂದು.
ಅಂದ್ರೆ ಇನ್ನೊಂದ್ಸರಿ ಮೋದಿಗೆ ಚಾನ್ಸ್ ಕೊಡ್ತೀರಾ
ಮೋದಿ ಎನಿ ಟೈಮ್ ಬಂದೇ ಬರ್ತಾನ್ರಿ. ಮುನ್ನೂರು ಸೀಟ್ ಬಂದೇ ಬರ್ತಾ ಇದೆ. ಹಂಡ್ರೆಡ್ ಪರ್ಸೆಂಟೇಜ್ ಗ್ಯಾರಂಟಿ ಮೋದಿ ಬರ್ತಾನೆ.
ವೀಕ್ಷಕರೇ, ಇಲ್ಲೊಬ್ಬ ಮತದಾರರಿದ್ದಾರೆ, ಇವ್ರು ಯಾರಿಗೆ ಬೆಂಬಲಿಸ್ತಾರೆ ಅಂತ ಕೇಳ್ಕೊಂಬರೋಣ. ನಮಸ್ತೆ ಸರ್.
ಹಾಂ, ಮುಂದೆ ಮಾಡೋರು ಅದಾರ ರೀ.
ಸರ್, ಕಾಂಗ್ರೆಸ್ ಯಾಕೆ ಬೇಡ್ರಿ? ರಾಹುಲ್ ಗಾಂಧಿ ಆ, ಪ್ರಧಾನಿ ಆಗೋದು ಬೇಡ?
ಕಾಂಗ್ರೆಸ್. ಬಿ ಜೆ ಪಿ ಹಾಂ.
ಬಿಜೆಪಿನೇ ಬೇಕು. ಮೋದಿ ಅಂದ್ರೆ ನೀವು ಮೋದಿ ಬರ್ಬೇಕು ಈ ಸರಿ, ಪ್ರಧಾನಿ ಮೋದಿ ಆಗ್ಬೇಕು ಅಂತ.
ಹಾಂ ಹ್ಞೂ ರೀ ಅವರೇ ಬರಬೇಕು.
ಮೋದಿನೇ ಬರ್ಬೇಕು.
ಹಾಂ, ಅವರೇ ಬರ್ಬೇಕು.
ಸರ್, ಮೋದಿ ಬಂದಾಗ ದೇಶ ಅಭಿವೃದ್ಧಿ ಆಗಿತ್ರಿ?
ಆಗ್ತದೆ ರೀ, ಎಲ್ಲ ಒಳ್ಳೇದು ಆಗ್ತದೆ ರೀ.
ಒಳ್ಳೇದಾಗ್ತೈತಿ.
ಹಾಂ ರೀ.
ರಾಹುಲ್ ಗಾಂಧಿ ಬಂದ್ರೆ?
ಎಲ್ಲ ಇದು ಆಗ್ತದೆ ರೀ.
ನೋಡಿದ್ರಲ್ಲ ವೀಕ್ಷಕರೇ, ಇವರು ಮೋದಿಯ ಒಂದು ಅಭಿಮಾನಿ, ಮೋದಿಗೋಸ್ಕರ ಮತ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಬಿ ಜೆ ಪಿಗೆ.
ಬಿಜೆಪಿಗ್ರಿ ಎದಕ್ ಬಿಜೆಪಿ ರೀ?
ಓಕೆ
ಕೆಲಸ ಮಾಡ್ಯಾರಿಲ್ರಿ ಅವ್ರ
ಹಾಂ, ಕೆಲಸ ಮಾಡ್ಯಾರಲ್ಲ.
ಕಾಂಗ್ರೆಸ್ ಅವ್ರು ಮಾಡಿಲ್ಲ?
ಹ್ಞೂ ಇಲ್ಲ ರೀ. ಹಾಂ ಮಾಡಲಿ ಹಾಂ ಮೋದಿನೇ ಬರ್ಬೇಕು ರೀ.
ಬಿಜೆಪಿನ ರೀ ನಿಮ್ಮ ಮೋದಿನೇ ಬರ್ಬೇಕಾ? ಮೋದಿ ಚಲೋ ಕೆಲಸ ಮಾಡ್ಯಾನ್ರಿ?
ಹಾಂ, ಕೆಲಸ ಚಲೋನೇ ಮಾಡ್ಯಾನ ರೀ. ಮಾಡಲಿ ಬಿಡಲಿ, ನಮ್ಗೆ ಅದೇ ಬೇಕು.
ಪಕ್ಷ ನೋಡಿ ನೀವು ಓಟ್ ಹಾಕ್ತಾ ಇಲ್ಲ, ಮೋದಿ ನೋಡಿ ಓಟ್ ಹಾಕ್ತಿದ್ದೀರಿ ರಾಹುಲ್ ಗಾಂಧಿ ಯಾಕೆ ಬೇಡ ಸರ್ ನಿಮ್ಗೆ?
ಹೌದು ಹೌದು ಮೇಡಮ್, ಹೌದು ನೋಡಿ, ಹೌದು. ಮೋದಿ ನೋಡಿ ಅವ್ನು ಏನದ ಎಳಿ ಮಗು, ಅದಕ್ಕೆ ಏನು ಗೊತ್ತದ, ಹೊರಗಿನ ಜಗತ್ತು ಗೊತ್ತಿಲ್ಲ ಅದಕ್ಕೆ. ಮತ್ತೊಬ್ಬರಿಗೆ ಟೀಕೆ ಮಾಡ್ಬೇಕು, ದೊಡ್ಡವ್ರಿಗೆ ಟೀಕೆ ಮಾಡ್ಬೇಕಾದ್ರೆ ಎಷ್ಟು ಒಂದು ವಿನಯದಿಂದ ಮಾತಾಡ್ಬೇಕು. ಅದನ್ನು ಒಂದು ಚಿಲ್ಲರ್ ಮಾತಾಡ್ತಾನೆ, ನಮ್ಮ ಬುದ್ಧಿ ಎಷ್ಟು ಅನ್ನೋದು ಜಗತ್ತಿಗೆ ಗೊತ್ತೈತಿ, ಹೌದಲ್ರಿ? ಅವ ಮೋದಿ ಮೋದಿ ಅನ್ನೋ ಉದ್ದೇಶ ಸ- ಸಣ್ಣ ಮಗು ಸಹಿತ ಸದ್ ಮೋದಿ ಅನ್ನೋ ಉದ್ದೇಶ ಅಂದ್ರೆ ಜಗತ್ತಿನಲ್ಲಿ ಬದಲಾವಣೆ ಆಗ್ಬೇಕಾರೆ, ನಮ್ಮ ದೇಶ ಮುಂದುವರಿಬೇಕಾದ್ರೆ ಮೋದಿಯವರು ಆರಿಸಿ ಬರ್ಬೇಕು, ಬಿ ಜೆ ಪಿ ಅನ್ನುವಂಥದ್ದು ಒಂದು ಸರ್ಕಾರ ಆಗ್ಬೇಕು ಅನ್ನೋ ಉದ್ದೇಶ.
ಯಾರನ್ನ ಬೆಂಬಲಿಸ್ತೀರಿ
ನಮ್ಮ ಮೋದಿ ರೀ, ಬಿ ಜೆ ಪಿನೇ ಮಾಡೋರು ನಾವು.
ಮೋದಿ ಬೇಕ ಅಂದ್ರೆ ದೇಶ ಅಭಿವೃದ್ಧಿ ಆಗಾಕ ಮೋದಿ
ಮೋದಿ ಬೇಕು. ಅವ ಏನೇ ಮಾಡಿ ಕೊಲ್ಲಿ ಕರೆ ಮೋದಿ ಬೇಕು.
ಸರ್, ಯಾಕೆ ಈ ಅಭಿಪ್ರಾಯ ಅಂತ?
ನಮ್ಗೆ ಅವನೇ ಬೇಕು ರೀ.
ಅವನ ಬೇಕ ಅಭಿವೃದ್ಧಿ ಕೆಲಸಗಳಾಗ್ಯಾವ್ರಿ ಅವನಿಂದ?
ಅವನೇ ಬೇಕು ರೀ. ಅವ ಏನೇ ಯಾಕೆ ಮಾಡಲಿ ಇನ್ನು ಸಾಯ ಹೊಡ್ಯಾಕ ಮೋದಿ ಬೇಕು.
ಸರ್, ಯಾರನ್ನ ಬೆಂಬಲಿಸ್ತಾ ಇದ್ದೀರಾ ಈ ಸರಿ ಮೋದಿ ಅವ್ರನ್ನ ಯಾಕೆ ಸರ್ ಮೋದಿ?
ಮೋದಿಯವರಿಗೆ ಹಾಂ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ಯಾರ, ಮುಂದೆ ಒಳ್ಳೆ ಕೆಲಸ ಮಾಡ್ತಾರೆ ನಮ್ಮ ಇದು ನಂಬಿಕೆ ಐತಿ, ಅದ್ರ ಸಂಬಂಧ ಅವ್ರಿಗೆ ಓಟ್ ಹಾಕ್ತೀವಿ.
ರಾಹುಲ್ ಗಾಂಧಿ ಯಾಕೆ ಬೇಡ್ರಿ ಸರ್?
ಬ್ಯಾಡ್ರಿ ನಮಗೆ.
ಏ ಬ್ಯಾಡ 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 ಬೇಡ.
ಎದಕ್ ಬೇಡ್ರಿ?
ಮೋದಿಯವರೇ ಬೇಕು ನಮಗೆ.
ಯಾಕೆ ಚಾನ್ಸ್ ಕೊಡ್ಬಾರ್ದು ರಾಹುಲ್ ಗಾಂಧಿಗೊಂದು?
ಏನು ಕೆಲಸ ಮಾಡಿಲ್ಲ, ಅರವತ್ತು ವರ್ಷ ಅವ್ರು ಏನು ಕೆಲಸ ಮಾಡ್ಯಾರ ರೀ?
ಅಂದ್ರೆ ಮೋದಿಗೆ ಸಪೋರ್ಟ್ ಮಾಡೋರು ನೀವು
ಅರವತ್ತು ಹಾಂ ನಾವು ಮೋದಿಗೆ ಸಪೋರ್ಟ್ ಮಾಡೋರು.
ಸರ್, ಯಾರಿಗೆ ಸಪೋರ್ಟ್ ಮಾಡತ್ತೀರಿ?
ಮೋದಿಗೆ ರೀ.
ಮೋದಿ. ಎದಕ್ ಸರ್ ಮೋದಿ?
ಅವ್ನು ಸಹಾಯ ಐತ್ರಿ ಆಗ
ಅಭಿವೃದ್ಧಿ ಆಗೈತ್ ಮೋದಿಯಿಂದ.
ಆಗೈತೆ
ಕಾಂಗ್ರೆಸ್ ಯಾಕೆ ಬೇಡ್ರಿ ಸರ್?
ಈ ಕಾಂಗ್ರೆಸ್ ಕೊಟ್ಟರೆ ಸಾಹಿತ್ಯ ಬೇಡ.
ಮೋದಿ ಸರ್ಕಾರ ಹಾಕ್ತೇವೆ ರೀ.
ಮೋದಿ ಸರ್ಕಾರ.
ಮೋದಿಗೆ ಹಾಕ್ತೇವೆ.
ಸರ್, ಮೋದಿ ಯಾಕ್ರಿ?
ಹಾಂ, ಮೋದಿಗೆ ರೀ. ಹಾಂ. ಹಾಂ ಮೋದಿ ಹಾಕ್ತೇವೆ ರೀ.
ಮೋದಿ ಯಾಕ್ರಿ ಸರ್?
ಅದು ಏನು ಮಾಡಲಿ ಬಿಡಲಿ, ಒಟ್ಟು ಅವ್ನಿಗೆ ಹಾಕ್ತೇವೆ ನಾವು.
ಅಭಿವೃದ್ಧಿ ಕೆಲಸ ಆಗತ್ತ ಮೋದಿಯಿಂದ ರಾಹುಲ್ ಗಾಂಧಿ ಯಾಕೆ ಬೇಡ ನಿಮಗೆ?
ಮೋದಿದಿಂದ ರೀ. ಮೊ ಈ ಮೋದಿಗೆ ಬಿಟ್ಟು ಯಾವ್ದು ಪಕ್ಷನೂ ಇಲ್ಲ ರೀ ನಮ್ಮದು.
ಸರ್, ಯಾರಿಗೆ ಸಪೋರ್ಟ್ ಮಾಡತ್ತೀರಿ ಸರ್?
ಯಾರು ಮೋದಿಯವ್ರಿಗೆ ಸಪೋರ್ಟ್ ಮಾಡೋದು, ದೇಶ ಉಳಿಬೇಕಾದ್ರ. ಮತ್ತೆ ಯಾರಿಗೆ ಮಾಡೋಣ್ರಿ ಮೋದಿ?
ರಾಹುಲ್ ಗಾಂಧಿ ಬೇಡ ರಾಹುಲ್ ಗಾಂಧಿ ಬೇಡ
ಆ ಅವ ಈಗ ಚಾಲು ಅದ ಅವಂದು, ಇನ್ನ ಮುಂದೆ ಅದಲ್ಲ.
ಅಂದ್ರೆ ಈ ಸರಿ ಜಿಗ್ಜಿಣಿಗೆ ಓಟ್ ಹಾಕ್ತೀರಿ ಜಿಗ್ಜಿಣಿಗೆ
ಹಾಂ ಹಾಂ, ಅವ ಮೋದಿ ಮಾರಿ ನೋಡಿ ಹಾಕುದು, ಇವನು ಏನು ಮಾಡಿಲ್ಲ.
ಮೋದಿ ಮುಖ ನೋಡಿ ಜಿಗ್ಜಿಣಿಗೆ ಓಟ್ ಹಾಕ್ತೀರಿ
ಹಾಂ ಇವ ಏನು ಬಿಜಾಪುರಕ್ಕೆ ಮಾಡಿಲ್ಲ ದಗದ. ಆದ್ರೆ ಮೋದಿ ಬ- ಬಂದರೆ ದೇಶ ಉಳಿತದ, ಇಲ್ಲಾಂದ್ರೆ ಸತ್ಯನ ಸಾಕದ. ಹ್ಞೂ ಮೋದಿ ಹಾಂ ಬೇಡ ಕಾಂಗ್ರೆಸ್.
ಅಂದ್ರೆ ಕಾಂಗ್ರೆಸ್ ಬೇಡ ಕಾಂಗ್ರೆಸ್ ಬೇಡ ರಾಹುಲ್ ಗಾಂಧಿಗೆ ಅವಕಾಶ ಕೊಡಂಗಿಲ್ಲ ಇನ್ನೊಂದ್ಸರಿ ಮೋದಿನ ಬೇಕಾ?
ಇಲ್ಲ ಇಲ್ರಿ. ಹಾಂ, ಇನ್ನೊಂದು ಸಾರಿ ಮೋದಿ ಹಾಕಿ ನಾ ಇಪ್ಪತ್ತು ವರ್ಷ ಆಳೆ ಅವ.
ಇಲ್ಲ ರಮ್ಯಾ ಇವಂಗ ಮೋದಿ ನೋಡಿ ಹಾಕ್ತೀವಿ, ಅವ್ನು ನೋಡಂತ ಜೀವನದಾಗ ಹಾಕ್ಬಾರ್ದು.
ಸರಿ ಸರ್
ಹಾಂ
ಅಂದ್ರೆ ನೀವು ಜಿಗ್ಜಿಣ್ಗಿ ನೋಡ ಓಟ್ ಹಾಕತ್ತಿಲ್ಲ?
ಹಾಂ ಹಾಂ, ಮೋದಿ ನೋಡಿ ಹಾಕಿ ಓಟ್ ಹಾಕ್ತೀವಿ ಅಷ್ಟೇ.
ಮೋದಿಗಾಗಿ. ರಾಹುಲ್ ಗಾಂಧಿ ಯಾಕೆ ಚಾನ್ಸ್ ಕೊಡ್ಬಾರ್ದ್ರಿ?
ಅವನು ಸತ್ರು ಬರೋದಿಲ್ಲ, ಬ ಹಾಕೋದು ಹಾಕೇ ಬಾರ್ದು. ಅವನು ಏನು ಮಾಡ್ಯಾರ ನಮ್ಮ ದೇಶದ ಅಳಗಾಲ ಮಾಡಿಬಿಟ್ಟಾರ ಯಾವ ಅರವತ್ತು ಎಪ್ಪತ್ತು ವರ್ಷಗಟ್ಟಲೆ. ಹ್ಞೂ ಯಾವ ಸುಖ ಇಟ್ಟಾರ?
ಸರ್ ನೀವು ಯಾರಿಗೆ ಓಟ್ ಹಾಕ್ತೀರಿ?
ನಾವು B J P B J P ಮೋದಿ ಐದು ವರ್ಷದಾಗ ಚಲೋ ಮಾಡ್ಯಾನ.
BJP ಯಾಕೆ ಸರ್?
ಅವ್ರು ಕಾಂಗ್ರೆಸ್ದವ್ರು ಎಷ್ಟು ವರ್ಷ ಆಳಿದ್ರು ಏನೂ ಮಾಡಿಲ್ಲ ಅವ್ರು.
ಅಂದ್ರೆ ಜಿಗ್ಜಿಣ್ಗಿಗೆ ಓಟ್ ಹಾಕೋರ್ ನೀವು ಸರ್, ರಾಹುಲ್ ಗಾಂಧಿಗೆ ಯಾಕೆ ಚಾನ್ಸ್ ಕೊಡ್ಬಾರ್ದ್ರಿ ಒಂದ್ಸರಿ?
ಜಗಜಿಣಿಗೆ ಓಟ್ ಹಾಕೋರು. ಯಾರಿಗೆ ರೀ? ರಾಹುಲ್ ಏ ಎಪ್ಪತ್ತು ಅವ್ರ ಅಜ್ಜನ ಕಾಲಲಿಂತ ಆಳ ಏನು ಮಾಡ್ಯಾರ ಅವ್ರು?
ರಾಹುಲ್ ಗಾಂಧಿಗೆ ಧನ್ಯವಾದ ಸರ್. ಗಾಂಧಿ ಯಾಕೆ ಒಂದ್ಸರಿ ಚಾನ್ಸ್ ಕೊಡಬಾರ್ದು ಅಂತ?
ಅಷ್ಟಿನಾಗ ಪ್ರಬುದ್ಧತೆ ಬೆಳೆದಿಲ್ಲ ಅಂತ ನನ್ನ ಅನಿಸಿಕೆ. ರಾಹುಲ್ ಗಾಂಧಿ ಅನುಭವ ಇಲ್ಲ.
ಅಂದ್ರೆ ಅನುಭವ ಇಲ್ಲ ಅಂತ
ಇದೊಂದು ಚಾನ್ಸ್ ಮೋದಿ ಕೊಟ್ಟು ನಮ್ಮ ಮೋದಿ ಕೆಲಸ ಮಾಡಿದೆ ದೇಶದಲ್ಲಿ ನಮ್ಮ ಭಾರತನ ತೋರಿಸ್ಕೊಟ್ಟಿದ್ದಾರೆ ಎಲ್ಲ ಕಡೆ, ಪ್ರಪಂಚದಲ್ಲಿ ಭಾರತ ಅಂಬುದು ಏನು ಗೊತ್ತಾಗಿದೆ ಅದಕ್ಕಾಗಿ ಮೋದಿ ಸಪೋರ್ಟ್ ಮಾಡ್ತಾಯಿದ್ದೀವಿ.
ಅಂದ್ರೆ ಮೋದಿ ಕೆಲಸಗಳು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಹ್ಮ್ ಅಂದ್ರೆ ಮೋದಿ ಕೆಲಸಗಳು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂದ್ರೆ ಇನ್ನೊಂದ್ಸರಿ ಮೋದಿಗೆ ಚಾನ್ಸ್ ಕೊಡ್ತಿದ್ದೀರಾ
ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, ಅದಕ್ಕಾಗಿ ಮೋದಿ ಮಾ ಮೋದಿ ಚಾನ್ಸ್ ಕೊಡೋದು.
ವೀಕ್ಷಕರೇ, ಇದು ಈ ಮತದಾರರ ಅನಿಸಿಕೆ. ವೀಕ್ಷಕರೇ, ಇಲ್ಲೊಬ್ಬ ಮಹಿಳೆಯರಿದ್ದಾರೆ, ಅವರು ಯಾರಿಗೆ ವ- ತಮ್ಮ ಮತವನ್ನ ಹಾಕ್ತಾರೆ ಅಂತ ಕೇಳ್ಕೊಂಬರೋಣ. ನೀವು ಯಾರನ್ನ ಬೆಂಬಲಿಸ್ತಾ ಇದ್ದೀರಿ, ಯಾರಿಗೆ ಓಟ್ ಹಾಕ್ತೀರಿ?
ಯಾರಿಗೆ ಹಾಕಿದ್ರೆ ಏನು ಬರೋದ್ರಿ ಬರೋದೇನು ನಮ್ಮ ಬಿಸಿಲಾಗ ಕೂತು ತೆಪ್ಪಿಲ್ಲ, ಯಾರು ನಮ್ಗೆ ಬಿಡಿಸೋದಿಲ್ಲ. ಮಳೆ ಕೂತ್ ಹರ್ರು ಹೋದ್ರೆ ಯಾರು ಕೇಳೋದಿಲ್ಲ. ಯಾರು ಬಂದು ಏನು ಮಾಡೋರಿ ನಮಗೆ? ಯಾರು ಬಂದು ಮಾಡೋದಿಲ್ಲ, ಬಿಡೋದಿಲ್ಲ. ಯಾರಿಗೆ ಅರದಿನ ಬೇಡ ಕಟ್ಟ ಕಟ್ಟ ಜಾಕ್ಸ್ ಗರ್ಮೆ ಸೋಯ್ತವ್ರು, ರೋಟಿ ನೈ ಮಿಲ್ತೆ ಟೈಮ್ ಕ್ಯಾ ಕರ್ನೆ ಕಾ ಯಾರಿಗೆ ನೋಡಿದ್ರೆ ಯಾವ ಮನ್ಸಿಗೆ ಬರ್ತದೆ ಅವ್ರಿಗೆ ಹಾಕಿದ್ರೆ ಆಯ್ತು.
ಅಂದ್ರೆ ಈ ಸರಿ ಯಾರಿಗೂ ಓಟ್ ಹಾಕಂಗಿಲ್ಲ ನೀವು?
छत बाती क्या बैठने जागा नहीं हमना. हाँ भी क्या छत बाती चुप है चुप शेर जागा दिया कर बैठ रही, नहीं तो वो भी क्यों भी क्या भी नहीं समना. क्या कर क्या फायदा, किसे होट में क्या फायदा है? होट मांगती हाथ जोड़कर पीछे से लात मारती बस अच्छा ಎಲ್ಲರೂ ಹಿಂಗೆ ಮಾಡ್ತಾರೆ.
ಎಲ್ಲಾರು ಹಿಂಗೆ ಮಾಡ್ತಾರ್ರಿ?
ಯಾರು ಮತ್ತೆ ಗೆದ್ದಿತಾರೆ ಅವರು ಎಲ್ಲ ಮೋದಿನ ಮಾಡ್ತಾನ, ಎಲ್ಲರೂ ಮಾಡ್ತಾರೆ, ಎಲ್ಲರೂ ಮಾಡ್ದಾರೆ ಖರೆ.
ಮೋದಿ ಇಂಪ್ರೂವ್ಮೆಂಟ್ ಮಾಡಿಲ್ಲ?
ಯಾರು ಮಾಡಿದ್ರೆ ಯಾಕೆ ಏನೈತ್ರಿ ಹೇಳ್ರಿ? ನಮ್ಮ ಕುದುರತಕ ಒಂದು ನೆಲೆ ಇಲ್ಲ ಒಂದು ಏನೂ ಇಲ್ಲ, ಏನೇನಿಲ್ಲ ಏನು ಮಾಡೋದು ಯಾರಿಗೆ ತಗೊಂಡ್?
ರಾಹುಲ್ ಗಾಂಧಿ ಬೇಡ.
ಯಾ ಗಾಂಧಿನೂ ಬ್ಯಾಡ್ರಿ ನಮಗೆ ಯಾಲ ಗಾಂಧಿನೂ ಬೇಡ, ಯಾ ಮೋದಿನೂ ಬೇಡ, ಎರಡು ಬೇಡ, ಸುಮ್ಮ ಹೋಗುದೈತೆ. ಸುಮ್ಮ ಸುಮ್ಮ ಹೋಟ್ ಮಾ ಹೋಟ್ ರದ್ದು ಮಾಡೋದೇ ಚಲೋ.
ನಿಮ್ಮ ಹಕ್ಕಲ್ರಿ ಅದ ನಿಮ್ಮ ಹಕ್ಕು ಒಂದ್ ಯಾರಿಗದ
ಹಕ್ಕು ಏನು ಮಾಡೋದ್ರಿ ಕುಡ್ಯಾಕ ನೀರಿಲ್ಲ, ಕುಂದ್ರಾಕ ಜಾಗ ಇಲ್ಲ, ಮೇ ಮೇಲೆ ಅರಿವಿಲ್ಲ, ಯಾ ಹಕ್ಕು ತಗೊಂಡ್ ಏನು ಮಾಡೋದು?
ನೀವು ಹಕ್ಕ ನೀವು ಓಟ್ ಹಾಕದ್ಮೇಲೆ ಅವ್ರಿಗೆ ಕೇಳ್ಬೋದಲ್ಲ
ನೋಡೋಣ್ರಿ ಯಾವಾಗ ಯಾರು ಮನ್ಸಿಗೆ ಬರ್ತಾರ ಅವಾಗ ಹಾಕಿದ್ರಾಯ್ತು ಯಾರಿಗಾರೆ.
ಅಂದ್ರೆ ನಿಮ್ಗೆ ಯಾರಿಗೂ ಓಟ್ ಹಾಕಕ್ ಇಷ್ಟ ಇಲ್ಲ ಈಗ
ನಮಗೆ ಯಾ ಇಷ್ಟಾನೇ ಇಲ್ರಿ. ಯಾವಾಗ ಹೋಟ್ ಹಾಕಾಕ ಯಾರ್ದು ಇಷ್ಟ ಬರ್ತದ ಒತ್ತಿ ಬಂದ್ರಾಯ್ತು ಮನೆ ಕಡೆ. ಏನು ಮಾಡೋದು ಮತ್ತೆ ಯಾರಿಗೆ ತಗೊಂಡ್?
ನೋಡಿದ್ರಲ್ಲ ವೀಕ್ಷಕರೇ ಇದು ನೊಂದ ಮಹಿಳೆಯ ಮಾತು ತಮ್ಮ ಮತವನ್ನ ಒಂದೊಂದು ಪಕ್ಷಕ್ಕೆ ಹೇಳ್ತಾ ಇದ್ದಾರೆ ಕ್ಯಾಮ್ರಾ ಪರ್ಸನ್ ಅಂಬರೀಶ್ ಜೊತೆ ಲಕ್ಷ್ಮೀ ಬಿರಾದಾರ್ ಜಿ ಟಿವಿ.
ನೋಡಿದ್ರಲ್ಲ ವೀಕ್ಷಕರೇ, ಲೋಕಸಭೆ ಚುನಾವಣೆಯ ಚರ್ಚೆಯನ್ನ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅನ್ನೋ ಮಾತನ್ನ ರಾಜಕಾರಣಿಗಳು ಅದೆಷ್ಟು ಸತ್ಯ ಮಾಡ್ತಾರೆ ಅಂತ ಕಾದು ನೋಡ್ಬೇಕಾಗಿದೆ ಇದೇ ಹೊತ್ತಿನ ವಿಶೇಷ ಮತ್ತೆ ಮುಂದಿನ ವಿಶೇಷ ಕಾರ್ಯಕ್ರಮದೊಂದಿಗೆ ಚರ್ಚೆಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ G TV Kannada camera person Ambareesh ಜೊತೆ Manisha G TV Kannada VIJAYPUR.